ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವ್ರಿ. ಈಗ ಸಂಜೆ ಆರು ಗಂಟೆ ಆರೂವರೆ ಆಗೈತ್ರಿ ಟೈಮ. ನಾನು ಸಂಜೆ ಅಡುಗೆ ಮಾಡಕತ್ತಿದ್ದೀನಿ ರೀ. ಏನು ಮಾಡ್ಬೇಕು ಪಲ್ಯ ಅಂಥೇಳಿ, ಇವತ್ತೇನು ಬಟಾಟೆ ಮಾಡಲಿ ಏನು ಮಾಡಲಿ ಅಂತ ಕ್ಯಾಬೇಜ್ ಮಾಡಲಿ ಅಂತ ಗೆಸ್ ಮಾಡಕತ್ತಿದ್ನಿ. ಅಷ್ಟ್ರಲ್ಲಿ ಉಳ್ಳಾಗಡ್ಡಿ ಪಾಚಿ ಮಾರಕ್ಕೆ ಬಂದ್ರಿ. ಬರೋಣ ಅಂತಂದ್ರೆ ಉಳ್ಳಾಗಡ್ಡಿ ಪಾಚಿ ಮತ್ತು ಹೆಸರು ಕಾಳು ಕೂಡಿಸಿ ಮಿಕ್ಸ್ ಮಾಡಿ ಮಾಡ್ಬೇಕ್ರಿ. ಪಲ್ಯ ಅಂತೂ ಸಖತ್ ಟೇಸ್ಟ್ ಆಕೈತ್ರಿ. ಅದು ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ತೇನೆ. ಈಗ ನಾ ಏನು ಮಾಡತ್ತನಂತಂದ್ರೆ ಉಳ್ಳಾಗಡ್ಡಿ ಪಾಚಿ ಸಣ್ಣಗೆ ಚಾಕುಲಿ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ ಇವನ್ನ.
ಎಣ್ಣೆ ಕಾದಲ್ಲ நாங்கள் இங்க இங்க மனிதரோடது கோல இது மனித காதல் அல்ல.
ಹ್ಞೂ ಹ್ಞೂ ನೋಡ್ರಿ, ಈಗ ಈ ಥರ ತೋರಿಸ್ತೇನೆ ನಿಮಗೆ. ಹಿಂಗೆ ಸಣ್ಣಗೆ ಕಟ್ ಮಾಡ್ಕೊಂಡೇನಿ. ಇದನ್ನು ನೀರೊಳಗೆ ಹಾಕ್ಕೊಂಡು ತೊಳ್ಕೊತೇನೆ. ಹ್ಞೂ ಥರ ನೀರು ಹಿಂಡಿ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳತ್ತೀನಿ. ಅಂದ್ರೆ ಉಸು ಕತ್ತಿ ಇರ್ತೈತಿ. ಒಂದು ಸ್ವಲ್ಪ ಇದನ್ನ ಮ್ಯಾಲೆ ತೇಲ್ಯಾಡ್ತನ ಬಿಟ್ಟು ಆಮೇಲೆ ತಕ್ಕೋಬೇಕು. ಈಗ ಈ ಕಡೆ ಏನು ಮಾಡೀನಿ ಅಂತಂದ್ರೆ ಹೆಸರು ಕಾಳು ಕುದಿಸಿಟ್ಕೊಂಡೇನಿ ರೀ. ನೋಡ್ರಿ, ನೀವು ಹೆಂಗಾದರೂ ಮಾಡ್ಕೋಬೋದು, ಇಲ್ಲ ಕಾಳು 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 ಇರ್ತೈತೆ ನೋಡ್ರಿ, ಹಂಗಾದರೂ ಚಲೋ ರೀ. ಇದಕ್ಕೆ ಒಂದು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ತಿರುವಾಡ್ಕೋತೀನಿ ರೀ.
ನಮ್ಮ ಮನ್ಯಾಗ ಹಿಂಗೆ ಮಾಡಿದ್ರನ ಅವ್ರಿಗೆ ಟೇಸ್ಟ್ ರೀ. ಅದಕ್ಕಾಗಿ ನಾನು ಈ ಥರನ ಮಾಡ್ತೀನಿ ಜಾಸ್ತಿ. ಕಾಳು ಅಂದ್ರೆ ನನಗಿಷ್ಟ, ಹಿಂಗಂದ್ರೆ ಅವ್ರಿಗಿಷ್ಟ. ಸ್ವಲ್ಪ ಮಂದ್ಗಂದ್ರೆ ಕಾಳೆ ಕಾಳು ಕಾಳು ಥರ ಕುದಿಸ್ಕೊಂಡು ಮಾಡಿದ್ರೆ ಬಾರ ಭಾರಿ ಟೇಸ್ಟ್ ಆಕೈತೆ ರೀ. ಆತು, ಇದನ್ನು ಈಗ ಇದನ್ನು ಸ್ವಲ್ಪ ಹುರ್ಕೋತೇನೆ ರೀ ಎಣ್ಣೆ ಹಾಕಿ. ಉಳ್ಳಾಗಡ್ಡಿ ಪಾಚಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ಬಿಡೋಣ. ಅಜಯ್ ಹೋಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ. ಈ ಕಡೆ ಎಣ್ಣೆ ಹಾಕ್ಕೊಂತನ ಈ ಕಡೆ ಒಂದು ಉಳ್ಳಾಗಡ್ಡಿ ಹಚ್ಕೋತೇನೆ. ಉಳ್ಳಾಗಡ್ಡಿ ಪಾಚಿ ಐತಿ, ಮತ್ತೆ ಯಾಕೆ ಉಳ್ಳಾಗಡ್ಡಿ ಕೊಯ್ತೀರಿ ಅನ್ಕೋಬೋದು ನೀವು. ಆದರೂ ಸ್ವಲ್ಪ ಒಗ್ಗರಣೆಗೆ ಒಣಗಿದ್ದ ಉಳ್ಳಾಗಡ್ಡಿ ಆದ್ರೆ ಒಗ್ಗರಣೆಗೆ ಸ್ವಲ್ಪ ಘಮ ಬರ್ತೈತಿ. ಇದು ಹಸಿದಾದ್ರೆ ಅಷ್ಟೊಂದು ಘಮ ಬರೋದಿಲ್ಲ ರೀ ಪಲ್ಯಕ್ಕೆ. ನಾವು ಪಾಚಿ ಅಟ್ಟ ಮಾಡ್ರೆ ಅದನ್ನ ಅಷ್ಟು ಮಾಡಿ ಹಾಕ್ಕೋಬೋದು. ಅಂದ್ರೆ ಹೆಸ್ರು ಕಾಳು ಹಾಕತ್ತವಲ್ರಿ, ಅದಕ್ಕೆ ಹಿಂಗಾಗಿ ಉಳ್ಳಾಗಡ್ಡಿ ಒಣ ಉಳ್ಳಾಗಡ್ಡಿ ಒಂದು ಹಾಕಬೇಕ್ರಿ. ಈಗ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ಉಳ್ಳಾಗಡ್ಡಿನಿ. ಮತ್ತು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೋತೀನಿ. ಇದು ಹಂಗೆ ಹುರಿಯಾಕತ್ತೈತಿ, ಹುರ್ಕೊಂತನ ಮಾಡ್ಕೋಬೇಕು. ಏ ಬಾಯ ಹುಡುಗ ಅಷ್ಟ ನೀರಾಟ್ ನೋಡ್ರಿ, ನಾ ಒಳಗೆ ಕೆಲಸ ಮಾಡಕತ್ತೀನಿ, ನೀರಾಟ್ ನೀರಾಟ್ ನೀರಾಟ ಆಡ್ತಾನ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೋತೇನೆ. ಭಾಳ ಖಾರ ಅದಾವು, ಹಾಗಾಗಿ ನಾ ಎರಡು ಕಟ್ ಮಾಡ್ಕೋತೇನೆ. ಒಂದು ವಾಪಸ್ ಕೈದಾಗ ಇಡ್ತೇನೆ. ಈಗ ಸ್ವಲ್ಪ ಹಸಿ ವಾಸನೆ ಬರುತ್ತನ ಇನ್ನೊಂದು ಸ್ವಲ್ಪ.
ನಾ ಈಗ ಬಾಳ್ಗಿ ತೊಗೊಂಡು ಬಾಳ್ಗಿ ಒಳಗೆ ಹಾಂ ಮಾಡೈತಿ. ಈ ಕಡೆ ಸರಿಯ. ಈಗ ಸ್ವಲ್ಪ ಹುರಿದೈತಿ. ಇದನ್ನೀಗ ಬೇಡ,
ಅವ್ವ ಅವ್ವ
ಇದನ್ನ ಕಡೆ ತೆಗೆದು ವಾ ಗಪ್ ಗಪ್. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೇನೆ. ಹ್ಞೂ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಆಮೇಲೆ ಇದು ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಅರ್ಶಿನ ಪೌಡರ್, ಅರ್ಶಿನ ಪುಡಿ. ನಿಮ್ಮ ಕಡೆ ಎಲ್ಲ ಪೌಡರ್ ಪೌಡರ್ ಅಂತ, ನಮ್ಮ ಕಡೆ ಅರ್ಶಿನ ಪುಡಿ ಅಂತೀವಿ. ನಿಮ್ಮ ಕಡೆ ನಮ್ಮ ಕಡೆ ಅಂದ್ರೆ ಈಗ ನೋಡೋರು ಸ್ವಲ್ಪ ಸಿಟಿ ಕಡೆದಾರ ಇರ್ತಾರಲ್ರಿ, ಹಿಂಗಾಗಿ ನಿಮ್ಮ ಕಡೆ ಅಂತೀವಿ. ಏನು ತಪ್ಪು ತಿಳ್ಕೊಬೇಡ್ರಿ ಯಾರು. ಅಲ್ಲಿಂದ ಇಲ್ಲಿ ಒಂದು ಉಳ್ಳಿಗಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನ ಹಾಕೋತೇನೆ ನೋಡ್ರಿ. ನನಗೆ ಸ್ಟ್ಯಾಂಡ್ ಇಲ್ದಕ್ಕಂದ್ರೆ ಭಾಳ ಅಂದ್ರೆ ಭಾಳ ಇದಾಗೈತ್ರಿ ನನಗೆ. ಯಾರ್ದು ಅಂತೀರಿ, ವಿಡಿಯೋ ಮಾಡೋದು ಭಾಳ ಕಷ್ಟ ಆಗೈತೆ ಅಂತ್ರಿ. ನೋಡ್ರಿ ಇದಕ್ಕೆ ಇದನ್ನ ಹಾಕೋತೇನೆ ನಾನು, ಪಲ್ಯ ಹಾಕೋತೇನೆ. ಹೆಸ್ರು ಕಾಳು ಕುದಿಸಿದ್ ನೋಡ್ರಿ, ಪಲ್ಯ ಅಂತ ಸಾರಿ, ಹೆಸ್ರು ಕಾಳು ಕುದಿಸಿದ್ಮೇಲೆ ಅದನ್ನ ಹಾಕೋತೇನೆ. ಹಾಕೊಂಡು ಆಮೇಲೆ ಇದನ್ನ ಹಾಕೋತೇನೆ. ಎರಡು ಮಿಕ್ಸ್ ಆತು.
ಅದಕ್ಕೆ ಅಡುಗೆ ಹಾಕು ಸಕ್ಕರೆ ಏನು ಹಾಕೋದಿಲ್ರಿ, ಈಗ ಹಾಕೊಳತ್ತೇನೆ. ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನಿ. ಇನ್ನೊಂದು ಸ್ವಲ್ಪ ನೀರು ಹಾಕೋತೈತ್ರಿ ಅಂತಂದ್ರೆ ಸ್ವಲ್ಪ ಕುದಿಬೇಕ್ರಿ ಇದು. ಹಿಂಗಾಗಿ ಸ್ವಲ್ಪ ಹೌದು ಅಲ್ಲ ಹಾಕೊಂಡೆ ನೀರು. ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಹೆಂಗಾಗೈತಿ ಅಂತ. ಹ್ಞೂ ಈಗ ಘಮ ಘಮ ಅನ್ನೋದಕ್ಕಾಗ್ರಿ ನಮ್ಮ ಹುಡುಗಿ ಊಟ ಮಾಡ್ತೀನಿ ತಾವನ್ರಿ. ಈಗ ಇದನ್ನ ನೋಡ್ರಿ ಹೆಂಗಾಗೈತೆ ನೋಡ್ರಿ ಪಲ್ಯ. ಅಯ್ಯೋ, ಕಾಣಿಸೋದಿಲ್ಲ ಬಿಡೋದಿಲ್ಲ. ಉಳ್ಳಾಗಡ್ಡಿ ಪಾಚಿ ಮತ್ತು ಹೆಸರು ಕಾಳು ನೋಡ್ರಿ, ಸೂಪರ್. ಒಮ್ಮೆ ಮಾಡಿ ನೋಡ್ರಿ ಹೆಂಗಾಕೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಹುಡುಗಿ ಊಟ ಮಾಡ್ತೈತಂತ, ಅದಕ್ಕೆ ಸ್ವಲ್ಪ ಅನ್ನದಾಗ ಅಕ್ಕಿ ಟೇಸ್ಟ್ ನೋಡ್ಬಿಡ್ಲಿ. ಇದು ಚಪಾತಿ, ಅನ್ನ, ರೊಟ್ಟಿ ಏನು ಬೇಕಾದಿರಲಿ ಇದು ಅದ್ರ ಜೋಡಿ ಹೊಂದ್ಕೋತೈತಿ. ಯಾಕಂದ್ರೆ ಸ್ವಲ್ಪ ಅಳ್ಕ ಮಾಡಿರ್ತೀವಲ್ರಿ, ಹಿಂಗಾಗಿ ಈಗ ನಮ್ಮ ಹುಡುಗಿ ಅನ್ನೋ ಜೋಡಿ ಬ್ಯಾಟಿಂಗ್ ಮಾಡ್ತಾಳ್ರಿ. ಒಂದು ಸ್ಪೂನ್ ಕಡೆ ಆಗ್ತೈತಿ. ಬಿಸಿ ಬಿಸಿ ಅನ್ನ, ಹೆಸರು ಕಾಳು ಮತ್ತು ಉಳ್ಳಾಗಡ್ಡಿ ಪಾಚಿ ಪಲ್ಯ ನೋಡ್ರಿ. ನಮ್ಮ ಹುಡುಗಿ ಟೇಸ್ಟ್ ನೋಡ್ತೈತಂತ ಅಕ್ಕಿ ಉಂಡು ಬಿಡಲಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು Vidyashree Halli Magu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, ನಮಸ್ಕಾರ. ಏ ಸಾರಿ ಸಾರಿ ರೀ, ನಮ್ಮ ಮನೆಗೆ ಎರಡು ಗೆಸ್ಟ್ ಬಂದಾವು, ಇನ್ನೂ ನಿಮಗೆ ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ. ಇನ್ನು ಒಂದು ಸ್ವಲ್ಪ ಬಿಟ್ಟ ಮತ್ತೆ ವಿಡಿಯೋದಾಗ ವಾಪಸ್ ವಿಡಿಯೋ ಚಾಲು ಮಾಡ್ತೀನಿ ರೀ. ಫಸ್ಟ್ ನಂಬರ್ ಗೆಸ್ಟ್ ರೀ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ಬುಕ್ಕೊಂದೈತೆ ನೋಡ್ರಿ ನಮ್ದು ಕಾವೇರಿ, ನಮ್ಮ ಕೊಡಗಿನ ಕಾವೇರಿ. ಏಯ್ ಕಾವೇರಿ ಅಂತ್ರಿ ಇದು ತಾನಾಗಲೇ ಮನೆಗೆ ಬಂದೈತಿ, ಯಾರ್ದೋ ಸಾಕಿದ ನಾಯಿ ಮನೆಗೆ ಬಂದೈತ್ರಿ, ಅದಕ್ಕೆ ನಾವು ಕಾವೇರಿ ಅಂತ ಹೆಸರಿಟ್ಟಿವಿ ನೋಡ್ರಿ. ಇನ್ನೊಂದು ಇಲ್ಲಿ ಬಂದೈತಿ, ಇವತ್ತ ಬಂದೈತಿ, ಇದಕ್ಕೆ ಹೆಸರು ಏನು ಇಟ್ಟಿಲ್ಲ ಇನ್ನು. ನೀವೇನಂತ ಗೆಸ್ ಮಾಡ್ರಿ ನೋಡೋನು. ನೋಡ್ರಿ ಅದನ್ನ ಎಷ್ಟು ನಮ್ಮ ಹುಡುಗ ಎಷ್ಟು ಇದನ್ನ ಮಾಡ್ಕೊಂಡು ಇಟ್ಕೊಂಡ ನೋಡ್ರಿ ಅದನ್ನ. ತಡ್ರಿ ಒಂದು ಐದು ನಿಮಿಷ. ಹ್ಞೂ ಅದನ್ನೆಲ್ಲ ಕಟ್ಟಿಟ್ಟ ನಾವು ಹೆಂಗೆ ತೆಗಿಯೋದು ನಿಮ್ಗೆ ಕಾಣ್ಸಕ್ಕಿಲ್ರಿ ಅದು ಬುಟ್ಟ್ಯಾಗ. ನೋಡು ಮುಚ್ಚೆ ಬಿಡೋನು. ಹ್ಞೂ ಹ್ಞೂ ಮೊಲ ಮೊಲ ನೋಡ್ರಿ, ನಮ್ಮ ಹುಡುಗ ಎಲ್ಲ ಮೊಲ ತೊಗೊಂಬಂದಾನು. ಆದ್ರೆ ನಮ್ಮ ಮನ್ಯಾಗ ಬೆಕ್ಕು ಒಂದು ಐತಲ್ರಿ, ಹಿಂಗಾಗಿ ಬೆಕ್ಕಿನ ದಶಿನಾಗ ಇಟ್ಟೆಲ್ಲ ಸೇಫ್ಟಿ ಮಾಡಿಟ್ಟಾರ್ರಿ ಅದನ್ನ. ಹ್ಞೂ ಮುಚ್ಚಿಟ್ಟಾರ, ನಾವು ಹಂಗೆ ಇಟ್ಬಿಡೋನು ಪಾಪ. ನಮ್ಮ ಹುಡುಗರು ಏನು ಜಗಳ ಆಡ್ತಾರು ನೋಡ್ರಲ್ರಿ. ನಮ್ಮ ಇಬ್ರು ಗೆಸ್ಟ್ಗಳ ಒಂದು ಬಂದು ನಾಲ್ಕೈದು ದಿನ ಆತ್ರಿ, ಇವತ್ತು ಮೊಲ ತೊಗೊಂಬಂದಾರ್ರಿ. ಏನು ಮಾಡೋದು ಮನ್ಯಾಗ ಏನು ಅವ್ರಿಗೆ ಅವಷ್ಟು ಪ್ರಾಣಿಗಳು ಬೇಕ್ರಿ, ನಮ್ಮ ಹುಡುಗರಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ. ಆದ್ರೆ ನಾವೆಲ್ಲರೂ ಊರಿಗೆ ಕೇರಿಗೆ ಹೊಂಟ್ರೆ ಭಾಳ ಅಂದ್ರೆ ಭಾಳ ಸಮಸ್ಯೆ ಆಕೈತ್ರಿ. ಹಿಂಗಾಗಿ ಬ್ಯಾಡ ಅಂತ ಹೇಳತ್ತಿರ್ತೀನಿ, ಕೇಳೋದಿಲ್ಲ ನಮ್ಮರು. ಇಲ್ಲಿ ಒಂದು ಆಮಿ ತಂದೆ ಇಲ್ಲಿ ಇಟ್ಕೊಂಡಾರ ಹೊಳಸ್ ನೋಡ್ರಿ. ಇಲ್ಲಿ ನಮ್ಮ ಹುಡುಗ ಇಲ್ಲಿ ಹೆಂಗೆ ಮಾಡ್ತಾರೆ ನೋಡೋದನ್ನ, ಇಲ್ಲಿ ಬರಾಕತ್ತೈತಿ ನೋಡ್ರಿ ಆಮಿ.
ನೋಡ್ರಿ ಕೂತತಿಲ್ಲಿ. ಅದಕ್ಕೆ ಸೌತೆಕಾಯಿ ಗಜ್ಜರಿ ಎಲ್ಲ ಹಾಕಿಬಿಟ್ಟಾರ ಇದ್ರೊಳಗೆ. ಈಗ ಬಂದು ಅನ್ಕೋ ಒಂದು ಎರಡು ತಿಂಗಳಾತಿ. ನಮ್ಮ ಮನ್ಯಾಗಿನ ಗೆಸ್ಟ್ಗಳೆಲ್ಲ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. Thank you, ನಮಸ್ಕಾರ.